ಹರಿಃ ಓಂ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ. ಕವಿಂ ಕವೀನಾಮುಪಮಶ್ರವಸ್ತಮೋ ಬ್ರಹ್ಮಣಸ್ಪತ ಆನಶೃಣ್ವನ್ನೋ ರಸಾದನೋ. ಶ್ರೀ ಮಹಾಗಣಪತಯೇ ನಮಃ. ಕ್ಷೇತ್ರಾಧಿಪತಿ ಶ್ರೀ ಮಹಾಲಿಂಗೇಶ್ವರ ಸ್ವಾಮಿನೇ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕಿ ಗೌರಿ ನಾರಾಯಣಿ ನಮೋ. ಒಂದು ಆರತಿ ಮಾಡುವ. ನಮೋಸ್ತುತೇ. ಮಂಗಲಂ ಭಗವಾನ್ ವಿಷ್ಣು, ಮಂಗಲಂ ಮಧುಸೂದನ, ಮಂಗಲಂ ದೇವಕೀ ಪುತ್ರ, ಮಂಗಲಂ ಗರುಡಧ್ವಜ. ಓಂ ಶಾಂತಿ ಶಾಂತಿ ಶಾಂತಿ.
ಪತಿಯೋಡಿ ಈಶ್ವರ ಭಟ್ಟರೇ, ಶ್ರೀಯುತ ಸತ್ಯಶಂಕರರೇ ಮತ್ತು ವೆಂಕಟರಮಣ ಭಟ್ಟರೇ, ಎಲ್ರಿಗೂ ನಮಸ್ಕಾರ. ಇವತ್ತು ನಮಗೊಂದು ಬಹಳ ಸಂತೋಷದ ದಿನ. ನಾವು ಈ ಕಳೆದ ವರ್ಷ 2003 ಏಪ್ರಿಲ್ 1ಕ್ಕೆ ಮಾಲ್ ಓಪನ್ ಆಗಿತ್ತು, ಇನಾಗ್ರೇಷನ್. ಅದೇನು ಕಾಕತಾಳೀಯ ಎಂಬಂತೆ 2024 ಏಪ್ರಿಲ್ 1ರಂದು ಇವತ್ತು ಮಂಗಲ್ ಹೈಪರ್ ಮಾರ್ಕೆಟ್ ಓಪನ್ ಆಗ್ತಾ ಇದೆ. ನಾವು ಈ ಒಂದು ವರ್ಷ ಅದ್ರ ಮೊದಲು ಕೂಡ ಒಂದು ಒಳ್ಳೆ ಹೈಪರ್ ಮಾರ್ಕೆಟ್ ಬರಬೇಕು ಅಂತ ಹೇಳುವ ಒಂದು ಪ್ರಯತ್ನದಲ್ಲಿ ಕೂಡ ಇದ್ದೆವು. ಅದೇ ರೀತಿ ಮಂಗಲ್ ಹೈಪರ್ ಮಾರ್ಕೆಟ್ನವರು ಅವರು ಎಕ್ಸ್ಪಾನ್ಷನ್ ಮೋಡ್ನಲ್ಲಿದ್ದಾರೆ. ಅವರು ಯಾವಾಗಲೂ ಹೊಸ ಅವಕಾಶಗಳಿಗಾಗಿ ಅವರ ಯಾವಾಗಲೂ ಅವರು they are open to new ideas and new opportunities. ಹಾಗೆ ಒಂದು ಏನೋ ಒಂದು ಚಾನ್ಸ್ ಮೀಟಿಂಗ್ ನಲ್ಲಿ ಇದರ ವಿಷಯ ಮಾತಾಡುವಾಗ ಇಲ್ಲಿ ಮಾಡಿದ್ರೆ ಹೇಗೆ ಅಂತ ಹೇಳುವ ಒಂದು ಐಡಿಯಾ ಹುಟ್ಟಿಕೊಂಡು ಇವತ್ತು ಅದು ಕಾರ್ಯರೂಪಕ್ಕೆ ಬಂದಿದೆ. ನಮ್ಗೆಲ್ಲ ತುಂಬಾ ಸಂತೋಷದ ದಿನ ಮತ್ತು ನಮಗೂ ಹೆಮ್ಮೆ ಅನ್ನಿಸ್ತದೆ. ನಮ್ಮ ಒಂದು ಮಾಲ್ನ ಇಕೋಸಿಸ್ಟಮ್ ಕಂಪ್ಲೀಟ್ ಅಂತೇಳಿ ಆಗ್ಬೇಕಾದ್ರೆ ಒಂದು ಹೈಪರ್ ಮಾರ್ಕೆಟ್ಸ್ ಬೇಕು. ಇದರಲ್ಲಿ ನಮ್ಮಲ್ಲಿ ಈ ಅಂಗಡಿಗಳಿಗೆಲ್ಲ ಸಾಕಷ್ಟು ಪುನಃ ದಾರನಟ್ಟಿದ್ದೇ ಔಟ್ಲೆಟ್ಸ್ ಬರುವ ಅವಕಾಶಗಳಿತ್ತು. ನಾವು ಅದನ್ನು ಬೇಡ ಅಂತ ಹೇಳಿ ಎಲ್ಲ ವೆರೈಟಿ ಬೇಕು ಇಲ್ಲಿ ಅಂತ ಹೇಳುವ ದೃಷ್ಟಿಯಿಂದ ಇದಕ್ಕೆ ಕಾಯ್ತಾ ಇದ್ದೆವು. ಹಾಗಾಗಿ ಇವತ್ತು ಇದು ಪ್ರಾರಂಭಗೊಳ್ಳುತ್ತಿರುವಂಥದ್ದು ನಮಗೆ ಅತೀವ ಸಂತೋಷವನ್ನು ತಂದಿದೆ. ಮತ್ತು ಇದು ಪುತ್ತೂರಿನ ಜನತೆಗೆ ಅತ್ಯಂತ ಉಪಯುಕ್ತವಾಗಲಿ, ಯಾಕಂದ್ರೆ ನಗರದ ಹೃದಯ ಭಾಗದಲ್ಲಿದೆ. ಮತ್ತು ಈಗಾಗಲೇ ಕೆಲವರು ಸಂಶಯ ವ್ಯಕ್ತಪಡಿಸ್ತಾ ಇದ್ದಾರೆ, ಅಂದ್ರೆ ಫಸ್ಟ್ ಫ್ಲೋರ್ನಲ್ಲಿ ಅದರ ತೊಂದರೆ ಉಂಟಾ ಅಂತ. ಅದಕ್ಕೆ ನಾನು ಹೇಳೋದಿಷ್ಟೇ, ಮಾಲ್ನಲ್ಲಿ ಒಮ್ಮೆ ಬೇಸ್ಮೆಂಟ್ ನಲ್ಲಿ ಬಂದು ಕಾರ್ ಪಾರ್ಕ್ ಮಾಡಿದ್ರೆ ಅದು ಗ್ರೌಂಡ್, ಫಸ್ಟ್, ಸೆಕೆಂಡ್ ಎಲ್ಲಿ ಆದ್ರೂ ಒಂದೇ, ನಾವು ಲಿಫ್ಟಿನಲ್ಲಿ ಹೋಗುವಂಥದ್ದು. ಎಲ್ಲ ವ್ಯವಸ್ಥೆಗಳನ್ನು ಮಂಗಲ್ ಹೈಪರ್ ಮಾರ್ಕೆಟ್ ನಲ್ಲಿ ಮಾಡಿದ್ದಾರೆ. ಎಲ್ಲ ಟ್ರಾಲಿ ಸಾಕಷ್ಟು ನಂಬರ್ನಲ್ಲಿ ಇಟ್ಟಿದ್ದಾರೆ. ಅದಕ್ಕೆ ಸರ್ವಿಸ್ ಲಿಫ್ಟ್ ಬೇರೆ ಇದೆ. ಇದನ್ನು ಉಪಯೋಗ ಮಾಡಿಕೊಂಡು ನೇರವಾಗಿ ಕಾರ್ ಪಾರ್ಕಿಂಗ್ ಹೋಗಿ ಬಹಳ ಸುಲಭವಾಗಿ ಸಲೀಸವಾಗಿ ಶಾಪಿಂಗ್ ಅನ್ನು ಮಾಡ್ಬೋದು ಅಂತ ಹೇಳುವ ಒಂದು ಇದು ಕೂಡ ಇದೆ ಇಲ್ಲಿ. ಹಾಗಾಗಿ ಎಲ್ಲರಿಗೂ ಇದು ಪುತ್ತೂರಿನ ಗೃಹಿಣಿಯರಿಗೆ ಉಪಯುಕ್ತವಾಗಲಿ ಮತ್ತು ಇದರ ಪಾಲುದಾರರಾದ ಎಲ್ಲ ಮಂಗಲ್ ಸ್ಟೋರ್ ಮತ್ತು ಎಲ್ಲರಿಗೂ ಇದು ಪ್ರಯೋಜನವಾಗಲಿ ಅಂತೇಳಿ ಶುಭ ಹಾರೈಸುತ್ತಾ, ಪುತ್ತೂರು ಜಾತ್ರೆ ಗೊನೆ ಬಡಿಯುವ ಸಂದರ್ಭ, ಅದರ ಮೊದಲೇ ನಾವೀಗ ಪ್ರಾರಂಭ ಮಾಡಿದ್ದೇವೆ.
ಇದು ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ ಅಂತೇಳಿ ಮತ್ತೊಮ್ಮೆ ಆಶಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಮಗೆಲ್ಲರಿಗೂ ಇವತ್ತು ಬಹಳ ಸಂತೋಷವಾಗಿದೆ. ನಾನು ಮೊಟ್ಟ ಮೊದಲಾಗಿ ಬಲರಾಮಾಚಾರ್ಯರಿಗೂ ಆನಂದನಿಗೂ ನನ್ನ ಪ್ರೀತಿಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಇವತ್ತು ಈ ಪುತ್ತೂರಿನ ಹೃದಯ ಭಾಗದಲ್ಲಿ ಎಷ್ಟು ದೊಡ್ಡ ಬಿಲ್ಡಿಂಗ್ ಅನ್ನು ಒಂದು ವ್ಯವಸ್ಥಿತ ರೂಪವಾಗಿ ಬಲರಾಮಾಚಾರ್ಯವರು ಮಾಡಿದ್ರಿಂದ ಇವತ್ತು ಆನಂದಣ್ಣನವರು ಇಷ್ಟು ದೊಡ್ಡ ಸೂಪರ್ ಮಾರ್ಕೆಟ್ ಇಲ್ಲಿ ಮಾಡಿದ್ರಿಂದ ನಮಗೆಲ್ಲರಿಗೂ ಬಹಳ ಒಂದು ಪ್ರಯೋಜನವಾಗಿದೆ. ಇವತ್ತು ಆನಂದಣ್ಣನವರು ಯಾವುದೇ ಕೆಲಸ ಕಾರ್ಯ ಮಾಡಲಿ, ಅದೊಂದು ವ್ಯವಸ್ಥಿತ ಬದ್ಧವಾಗಿ ಸಮಾಜಕ್ಕೆ ಒಂದು ಅವರ ಕೊಡುಗೆಯಾಗಿರುತ್ತದೆ. ಇವತ್ತು ನಮ್ಮ ಮಂಗಲ ಸ್ಟೋರ್ ಉಂಟು, ಅಲ್ಲಿ ಎಂತ ಬೇಕಾದ್ರೂ ಉಂಟು, ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ. ಅದು ನಾನು ಕೂಡ ಒಬ್ಬ ಕೃಷಿಕ, ನನಗೆ ಅಲ್ಲಿ ಮನೆ ಸಾಮಾನು ಮಾತ್ರ ಅಲ್ಲ, ಒಂದು ಪ್ರಾಣಿಗಳ ಫುಡ್ಡು ಮತ್ತೆ ಪಶು ಆಹಾರ ಇದೆಲ್ಲ ಸಿಗ್ತದೆ. ಅದಲ್ಲದೆ ನಾನೀಗ ಒಂದು 2 ಕ್ವಿಂಟಲ್ ಮೈಲ್ ಸುತ್ತಬೇಕು ಆನಂದಣ್ಣ ಅಂತ ಹೇಳ್ತೇನೆ, 2 ಕ್ವಿಂಟಲ್ ಮೈಲ್ ಕೊಡ್ತೇನೆ, ಇವತ್ತು ದುಡ್ಡಿಲ್ಲ ಅಡಿಕೆ ಸುರಿದು ಕೊಡ್ತೇನೆ ಅಂತೇಳಿ. ಹೋಗು ಮಾರ್ರೆ, ನೀನು ಮದ್ದು ಬಿಡು ಮೊದಲು ಅಂತೇಳಿ ಮಾತನ್ನು ಅವರು ಹೇಳ್ತಾರೆ. ಅಂತ ಒಂದು ಒಳ್ಳೆಯ ಮನೋಭಾವದವರು. ಇವತ್ತು ಎಷ್ಟೋ ಕುಟುಂಬದವರು ಅವರ ಹೆಸರು ಹೇಳಿ ಇವತ್ತು ಬದುಕುದುಂಟು. ಇವತ್ತು ಯಾವುದೇ ಕೂಲಿ ಕೆಲಸದವರಿಗೆ ಎಲ್ಲರಿಗೂ ಹಾಗೆ ತನ್ನ ಮನೆಯವರಾಗಿ ಅವರು ನೋಡಿಕೊಳ್ತಾರೆ. ಅಂದ್ರೆ ಕೂಲಿಯವರ ಕೆಲಸದವರು ಕೂಲಿಗರಾಗಿ ಮುಂದೆ ಬರಬಾರ್ದು, ಅವರು ಕೂಡ ಉದ್ಯಮಿಗಳಾಗಬೇಕು, ಅವರು ಕೂಡ ಡಾಕ್ಟರ್ ಆಗ್ಬೇಕು, ಅವರು ಕೂಡ ಇಂಜಿನಿಯರ್ ಆಗ್ಬೇಕಂತ ಹೇಳಿ ಅವರಿಗೆ ಎಜುಕೇಶನ್ ಕೊಡುವ ವ್ಯವಸ್ಥೆಯನ್ನು ಕೂಡ ಆನಂದಣ್ಣನವರು ಮಾಡಿದ್ದಾರೆ. ಇವತ್ತು ದಾನ ಧರ್ಮ ದುಡ್ಡಿದ್ದವರಿಗೆಲ್ಲ ದಾನ ಧರ್ಮ ಮಾಡ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ಮನಸ್ಸು ಬೇಕು, ಗಟ್ಟಿ ನಿರ್ಧಾರ ಬೇಕು. ಎಲ್ಲರಂತೆ ಇನ್ನೊಬ್ಬರ ಕಷ್ಟದಲ್ಲಿ ತಾನು ಸಹಕರಿಸಿದರೆ ಅದುವೇ ಭೂಮಿ ಕೈಲಾಸ ಎಂಬ ದಾರಿಯನ್ನು ಹಿಡಿದವರು ನಮ್ಮ ಆನಂದಣ್ಣನವರು. ಅದಲ್ಲದೆ ಪುತ್ತೂರಿಗೆ ಇವತ್ತು ಇಂಥ ದೊಡ್ಡ ಸೂಪರ್ ಮಾರ್ಕೆಟ್ ಬಂದಿರುವುದು ನಮಗೆಲ್ಲರಿಗೂ ಬಹಳ ಸಂತೋಷವಾಗಿದೆ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ವಿಜೃಂಭಿಸಲಿ. ಅದಲ್ಲದೆ ಇವತ್ತು ಆನಂದಣ್ಣನವರು ದೀಪ ಉರಿಸಿದ್ರು, ದೀಪ ಉರಿಸಿದವರು ಒಬ್ರು ಆಗಿರ್ಬಹುದು, ಅದರ ಬೆಳಕು ಇಲ್ಲಿ ಇದ್ದವರಿಗೆಲ್ಲರಿಗೂ ಕೊಟ್ಟಿದೆ. ಆದ ಕಾರಣ ಈ ಸೂಪರ್ ಮಾರ್ಕೆಟ್ ಅವರಿಗೆ ಮಾತ್ರ ಅಲ್ಲ, ನಮಗೆಲ್ಲರಿಗೂ ಇದು ಉಪಯೋಗಕ್ಕೆ ಖಂಡಿತವಾಗಿಯೂ ಬರುತ್ತದೆ ಅಂತ ಹೇಳುತ್ತಾ ನಿಮಗೆಲ್ಲರಿಗೂ ಆರೋಗ್ಯ, ಭಾಗ್ಯ, ನೆಮ್ಮದಿಯ ಜೀವನವನ್ನು ಆ ಮಹಾಲಿಂಗೇಶ್ವರ ದೇವರು ಕರುಣಿಸಲೆಂದು ಹಾರೈಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮನ್ನು ಉದ್ದೇಶಿಸಿ ಶ್ರೀಯುತ ನಿತ್ಯಾನಂದ ಪೈ ಕಾರ್ಕಳ ಮಾತನಾಡ್ತಾರೆ.
ಉತ್ಪನ್ನಕ್ಕೆ ಫೇಮಸ್. ಯಾವುದೇ ಕಾಂಕ್ರೀಟ್ ಉತ್ಪನ್ನ ಮಾಸ್ಟರ್ ಪ್ಲಾನರ್, ಇಲ್ಲಿ ಗಾರನ್ ಇರ್ಬೋದು, ಇಂಟರ್ಲಾಕ್ ಇರ್ಬೋದು, ಕ್ರಾಂತಿಕಾರಕ ಹೆಜ್ಜೆಯನ್ನು ಕಾಂಕ್ರೀಟ್ ಉತ್ಪನ್ನಗಳಲ್ಲಿ ಮಾಸ್ಟರ್ ಪ್ಲಾನರ್ಗಳು ಮಾಡಿರ್ತಾರೆ. ಯಾವುದೇ ಹೊಸ ಕಾಂಕ್ರೀಟ್ನ ಐಟಮ್ ಇದು ಅವರದೇ. ಮತ್ತೆ ಈಗ ಎಲ್ಲರೂ ಶುರು ಮಾಡ್ತಾರೆ, ಅಷ್ಟೊತ್ತಿಗೆ ಮತ್ತೆ ಅವರು ಹೊಸದಾಗಿ ಇನ್ನೊಂದು ಸ್ಟಾರ್ಟ್ ಮಾಡ್ತಾರೆ. ನಾನು ಮೊನ್ನೆ ಒಂದು ವಾರ ಮುಂಚೆ ಅವರ ಕಚೇರಿಗೆ ಭೇಟಿ ಕೊಟ್ಟರೆ ಆವಾಗ ತುಂಬ ಹೊಸ ಹೊಸ ಉತ್ಪನ್ನಗಳು ಕಾಂಕ್ರೀಟ್ನಲ್ಲಿ ತಯಾರು ಮಾಡಿರ್ತಾರೆ. ನೆಕ್ಸ್ಟ್ ಜನರೇಷನ್ ನವರು ಇದೊಂದು Mangala super market, Mangala hyper market start ಮಾಡಿದ್ದಾರೆ. ಪುತ್ತೂರಲ್ಲಿ ಶುರುವಾದ ಈ ಒಂದು ಸಂಸ್ಥೆ ಇಲ್ಲದ್ರೆ ಎಲ್ಲ ನಾರ್ತ್ ಇಂಡಿಯಾದು, ವಿದೇಶದ ಕಂಪನಿಗಳು ಈಗ ಈ ರೀತಿಯ ಒಂದು ಸೂಪರ್ ಮಾರ್ಕೆಟ್ಗಳನ್ನು ಬೆಳೆಯಿರುವಂಥದ್ದು. ನಮ್ಮ ದಕ್ಷಿಣ ಭಾರತದ್ದು, ಅದು ಕರ್ನಾಟಕದ್ದು, ಅದು ಪುತ್ತೂರಲ್ಲಿ ಈ ಒಂದು ಸಂಸ್ಥೆ ಶುರುವಾಗಿ 3-4 ವರ್ಷ ಆಯ್ತಲ್ಲ, ಆಯ್ತಾ? 10 ವರ್ಷ, 10 20 ವರ್ಷದಲ್ಲಿ ಈಗ ಮೂರನೇ ನಾಲ್ಕನೇ ಶಾಖೆಯನ್ನು ಇವತ್ತು ಇಲ್ಲಿ ಉದ್ಘಾಟಿಸಲಾಗಿದೆ. ಇದು ಕರ್ನಾಟಕದಾದ್ಯಂತ, ದೇಶದಾದ್ಯಂತ ಪ್ರಸರಿಸಿ ಮಂಗಳ ಎಲ್ಲ ಕಡೆ ಕೂಡ ಮಂಗಳ ಬ್ರ್ಯಾಂಡ್ ನೇಮ್ ಯಶಸ್ವಿಯಾಗಿ ಮುಂದುವರಿಯಲಿ ಅಂತ ಹೇಳಿ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಎಲ್ಲ ಹಿತೈಷಿಗಳೇ, ಇಲ್ಲಿ ಪುತ್ತೂರಿನಂಥ ಊರಿಗೆ ಇಷ್ಟು ದೊಡ್ಡ ಕಟ್ಟಡವನ್ನು ಬಲರಾಮನವರು ಮಾಡಿಕೊಟ್ಟಿದ್ದಾರೆ. ಅದರ ಸದುಪಯೋಗವನ್ನು ಪುತ್ತೂರಿನವರು ಪಡೀಲಿ ಅಂತ ಹೇಳಿ ಇದು ಅದನ್ನು ಆ ಬಲರಾಮಾಚಾರ್ಯರ ಪ್ರೋಗ್ರಾಮು ಚೆನ್ನಾಗಿ ಫಸ್ಟ್ ಕ್ಲಾಸಾಗಿ ಮೂಡಿ ಬರ್ತಾ ಇದೆ. ಅದರೊಟ್ಟಿಗೆ ನಾವು ಸೇರಿಕೊಂಡೇವು ಇಲ್ಲಿ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಈ ಮಂಗಳ ಸ್ಟೋರ್ಸಿನಲ್ಲಿ 10 ಹಲವು ಸಾಮಾನಿದೆ. ನಿಮಗೆ ಬೇಕಾದ ವಸ್ತುಗಳನ್ನು ನೀವು ಆಯ್ಕೆ ಮಾಡ್ಬೋದು. ಇದು ಪುತ್ತೂರಿನ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳೋ ದೃಷ್ಟಿಯಿಂದ ಇಲ್ಲಿ ಪೇಟೆ ಮಧ್ಯದಲ್ಲಿ ಬಲರಾಮಾಚಾರ್ಯರ ಕಟ್ಟಡದಲ್ಲಿ ಇದನ್ನು ಇವತ್ತು ಶುರು ಮಾಡ್ತಾ ಇದ್ದೇವೆ. ಇದರ ಉಪಯೋಗವನ್ನು ಎಲ್ಲರೂ ಪಡೀರಿ. ಹಾಗೂ ಇದರಲ್ಲಿ ಏನು ಬದಲಾವಣೆಗಳು, ಏನು ಇಂಪ್ರೂವ್ಮೆಂಟ್ಗಳು ಬೇಕು ಎಂಬುದನ್ನು ಕೂಡ ತಿಳಿಸಿ. ಇದು ಎಲ್ಲ ಪುತ್ತೂರಿನ ಜನತೆಯ ಸ್ಟೋರ್ ಇದು. ಇದಕ್ಕೆ ನೀವೆಲ್ಲರೂ ಸಹಕರಿಸಿ ಉಪಯೋಗವನ್ನು ಪಡೆಯಿರಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ನಮಸ್ಕಾರ. ಜಗಕ್ಕೆ ಬೆಳಕನ್ನು ಈವ ಸೂರ್ಯ ಚಂದ್ರನು ಉದಿಪೆ, ಬೇಲಿ ತಮಟೆಗಳಿಲ್ಲ. ಇಳೆಯಿಂದ ಬೀಜ ಮೊಳಕೆ ಒಡೆ ಒಂದು ಸದ್ದು ಗದ್ದಲವಿಲ್ಲ. ಫಲ ಮಾಗುವಡೆ ತುತ್ತೂರಿ ದನಿ ಇಲ್ಲ.
ಹೇ ಮಾನವ ಹೊಲಿ ನಿನ್ನ ದುಡಿಗಳನ್ನು ಎಂದು ಕವಿ ಅಮೃತ ನುಡಿಯನ್ನು ಹೇಳಿದ್ದಾರೆ. ಅಂದ್ರೆ ಇಲ್ಲಿರುವವರೆಲ್ಲ ಭೂಮಿ ತೂಕದ ವ್ಯಕ್ತಿಗಳು, ಡೌನ್ ಟು ಅರ್ತ್ ಎಂಬ ಹಾಗೆ ಅಂತಹ ತಾಳ್ಮೆ, ಸಮಾಧಾನ, ಪ್ರೀತಿ, ವಿಶ್ವಾಸ ಇದನ್ನು ಹೊಂದಿದವರು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರೋ, ಹರಿಯ ಕರುಣದೊಳಾದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರೋ ಎಂಬ ಹಾಗೆ ಈ ಸಮಾಜದಿಂದ ನಾವು ಏನನ್ನು ಪಡೆದಿದ್ದೇವೆ ಅದನ್ನು ಮತ್ತೆ ಈ ಸಮಾಜಕ್ಕೆ ಸಮರ್ಪಣೆ ಮಾಡಬೇಕು ಎಂಬ ಏಕಮೇವ ಉದ್ದೇಶದಿಂದ ಈ ಹಿರಿಯರೆಲ್ಲ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಸಾಧನೆಯನ್ನು ಮಾಡಿದವರು. ಈ ಸಾಧಕರ ಬದುಕನ್ನು ವಿಶಾಲವಾದಂತಹ ಒಂದು ಆಲದ ಮರಕ್ಕೆ ಹೋಲಿಸುತ್ತಾರೆ. ಯಾಕಂದ್ರೆ ಬಿಸಿಲಿನಲ್ಲಿ ಪಥಿಕರಿಗೆ ನೆರಳನ್ನು ಕೊಡುತ್ತದೆ, ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ಪೊಟರೆಯನ್ನು ಕಟ್ಟಿ ಸಂಸಾರ ನಡೆಸುವುದಕ್ಕೆ ಸಾಧ್ಯವಾಗುತ್ತದೆ, ಮೋಪನ್ನು ನೀಡುತ್ತದೆ. ಆ ಹೀರಿಕೊಂಡ ನೀರನ್ನು ಮತ್ತೆ ಬಾಷ್ಪ ವಿಸರ್ಜನೆಯ ಮೂಲಕ ವಾತಾವರಣಕ್ಕೆ ಬಿಟ್ಟು ಕೊಡುತ್ತದೆ. ಅಲ್ಲದೆ ಫಲ ಪುಷ್ಪಾದಿಗಳನ್ನು ಕೊಡುತ್ತದೆ. ಹೀರಿದಂತಹ ಗೊಬ್ಬರಕ್ಕೆ ಪ್ರತಿಫಲವಾಗಿ ತರಗೆಲೆಯನ್ನು ಕೊಟ್ಟು ಈ ಗೊಬ್ಬರವನ್ನು ಹಿಂದೆ ಕೊಡುತ್ತದೆ. ಅಂದ್ರೆ ತಾವು ಏನನ್ನು ಪಡೆದಿದ್ದೇವೆ ಅದನ್ನು ಮತ್ತೆ ಈ ಸಮಾಜಕ್ಕೆ ಸಮರ್ಪಣೆ ಮಾಡುವಂತಹ ಒಂದು ಭಾವನೆ ಇರುವುದರಿಂದ ಇವರು ಲೋಕದ ಬೆಳಕುಗಳಾಗಿ ವಿಜೃಂಭಿಸ್ತಾ ಇದ್ದಾರೆ. ಅವ ಕಾಗೆಯೊಂದಗುಳ ಅನ್ನವ ಕಂಡರೆ ಕಾಕಾ ಎಂದು ಕರೆಯದೆ ತನ್ನ ಬಳಗವ ಅಂತ ಕವಿ ಹೇಳುತ್ತಾನೆ. ಒಂದು ಅಗುಳು ಅನ್ನವನ್ನು ಕಂಡ್ರೆ ತಾನೇ ಅದನ್ನು ಮುಕ್ಕುವುದು ತಿನ್ನುವುದಲ್ಲ, ತನ್ನ ಬಂಧು ಬಳಗದವರನ್ನೆಲ್ಲ ಕಾ ಕಾ ಬನ್ನಿ ನೀವು ಬನ್ನಿ ಅಂತ ಕರೆದು ಆ ಆಹಾರವನ್ನು ಹಂಚಿಕೊಂಡು ತಿನ್ನುವಂತಹ ಸೌಭಾಗ್ಯ ಆ ಕಾಗೆಯ ಬದುಕಿನಲ್ಲಿ ಕಾಣುವಂತಹ ಸ್ಥಿತಿಯಲ್ಲಿರುವಾಗ ನಮ್ಮಂಥವರು ವಿದ್ಯಾವಂತರು ಜನಕ್ಕೆ ಹೀಗೆ ಅಂತ ಮಾರ್ಗದರ್ಶನವನ್ನು ಮಾಡುವಂತಹ ಸ್ಥಿತಿಯಲ್ಲಿರುವವರು ಹೇಗೆ ಬಾಳಬೇಕು ಎಂಬುದಕ್ಕೆ ನಿದರ್ಶನ ರೂಪದಲ್ಲಿ ಸಂಘ ಸಂಸ್ಥೆಗಳ ಸ್ಥಾಪಕರು ಆದಂತಹ ಪ್ರಾತಸ್ಮರಣೀಯರಾದಂತಹ ಮಹನೀಯರ ಈ ಮಧ್ಯದಲ್ಲಿ ಪಂಚಜ್ಯೋತಿಗಳನ್ನು ಬೆಳಗಿಸಿ ಈ ಜ್ಯೋತಿಯಲ್ಲಿ ಆ ಕೇವಲ ಎಣ್ಣೆ ಹಾಕಿ ಬತ್ತಿಗೆ ಬೆಂಕಿ ಕೊಟ್ಟದ್ದು ಮುಖ್ಯ ಅಲ್ಲ, ಪ್ರತಿಯೊಬ್ಬನ ಬದುಕು ಪ್ರಜ್ವಲಿಸಲಿ, ಮನಸ್ಸಿನ ಆ ಜ್ಞಾನದ ಬೆಳಕು ಪಸರಿಸಲಿ ಎಂಬುದನ್ನು ಸಾಂಕೇತಿಕವಾಗಿ ಇದು ಸೂಚಿಸುತ್ತದೆ. ಯಾಕೆ ನಮಸ್ಕಾರ ಅಂದ್ರೆ ನಮಸ್ಕಾರ ಆಚಾರ್ಯ ಅಂತ ಯಾಕೆ ಹೇಳ್ತಾರೆ ಜನ ಅಂದ್ರೆ, ಹೊತ್ತಾರೆ ಎದ್ದೊಡನೆ ರಾತ್ರಿ ಮಲಗುವ ಮುನ್ನ ನೆನೆಸಿಕೋ ನಿನ್ನ ಬಾಳಿನಲ್ಲಿ ಬೆಳಕು ತಂದವರ, ಅವರಿತ್ತ ದೋಣಿಯಲ್ಲಿ ಪಯಣ ಮಾಡುವ ನೀನು ನಮಿಸು ಶಿರಬಾಗಿ ಮುದ್ದುರಾಮ. ನಮ್ಮ ಬದುಕಿನಲ್ಲಿ ಸೋತ ಕಾಲದಲ್ಲಿ ಕಷ್ಟ ಕಾಲದಲ್ಲಿ ಅಣ್ಣ ನಾನಿದ್ದೇನೆ ಏನಾಗಬೇಕು ಹೇಳುವಂತಹ ಒಂದು ಸೌಭಾಗ್ಯ ಯಾರಿಗೆ ಬಡಗಿ ದೊರಕುತ್ತದೆ. ಆ ಉಪಕಾರ ಸ್ಮರಣೆ ಒಬ್ಬ ಸಭ್ಯ ಸುಸಂಸ್ಕೃತ ಬೆಳಕು ತಂದವರ ಅವರಿತ್ತ ದೋಣಿಯಲ್ಲಿ ಪಯಣ ಮಾಡುವ ನೀನು ನಮಿಸು ಶಿರಬಾಗಿ ಮುದ್ದುರಾಮ ಎಂಬ ಕವಿನುಡಿಯ ಆಶಯದೊಂದಿಗೆ SK ಆನಂದ್ರವರ ಮಾಲಾಗಲಿ ಅಥವಾ ಸುಧನ್ರವರ ಈ ಸಾಮ್ರಾಜ್ಯವೂ ಆಗಲಿ, ನಾವು ಬಂದಾವಾಗ ನಗುಮುಖದ ಸ್ವಾಗತ. ಇಲ್ಲಿಯ ಸಿಬ್ಬಂದಿ ವರ್ಗದವರಾಗಲಿ ಅಥವಾ ದನಿಗಳೇ ಇದ್ರೆ ಅವರಾಗಲಿ ಅಥವಾ ಆಡಳಿತ ವರ್ಗದವರಾಗಲಿ ಬನ್ನಿ ಅಂತ ಆ ನಗುಮುಖದ ಸ್ವಾಗತ. ಬಿಗುಮಾನ ಗತ್ತು ಗೈರತ್ತುಗಳಿಲ್ಲ, ಅಹಂಕಾರ ಇಲ್ಲ, ಬಿಗುಮಾನ ಅಥವಾ ನಾನೇ ಎಂಬ ಒಬ್ಬ ವ್ಯಕ್ತಿಯ ಅಧಪತನಕ್ಕೆ ಮೂಲ ಕಾರಣ ಅಹಂಕಾರ ಅಂತೆ. ಅದು ಯಾವಾಗ ಅಹಂಕಾರ ಬಂತು ಅದು ಅಧಪತನಕ್ಕೆ ಮೂಲವಾಗುತ್ತದೆ. ಅಂತದ್ದನ್ನು ನಾವು ಎಲ್ಲಿಯೂ ಕಾಣುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅಲ್ಲದೆ ಯದ್ದದಾಸಿ ವಿಶಿಷ್ಟೇಭ್ಯೋ ಯದಶ್ನಾಸಿ ದಿನೇ ದಿನೇ ತತ್ತೇ ವಿತ್ತಮಹಮನ್ಯೇ ಶೇಷಂ ಕಸ್ಯಾಪಿ ರಕ್ಷತಿ ಎಂಬ ಹಾಗೆ, ಏನನ್ನು ನೀನು ಕೊಟ್ಟಿದ್ದಿ, ಏನನ್ನು ಉಂಡಿದ್ದಿ, ಅನುಭವಿಸಿದ್ದಿ, ಅದು ನಿನ್ನ ಹಣ. ಯಾರಿಗೂ ಕೊಡದೆ, ಹೆಂಡತಿ ಮಕ್ಕಳಿಗೂ ತೋರಿಸದೆ, ಊರಿನವರಿಗೂ ಕೊಡದೆ, ಕೇವಲ ಪೈಸೆಗೆ ಪೈಸೆ ಜಮೆ ಮಾಡಿ ದುಡ್ಡನ್ನು ನಿಧಿಯಾಗಿ ಯಾರು ಜಮೆ ಮಾಡುತ್ತಾರೆ ಆತ ಕೇವಲ ಈ ನಿಧಿ ಕಾಯುವ ಸರ್ಪದಂತೆ. ಸರ್ಪಕ್ಕೆ ಹಣ ಬೇಡ, ಅದರದ್ದು ಜೊತೆ ಆ ಜಮೆ ಮಾಡಿದ್ದನ್ನು ಇನ್ನೊಬ್ಬರಿಗೆ ಮುಟ್ಲಿಕ್ಕೆ ಬಿಡುವುದಿಲ್ಲ, ಹಾಗಾಗುತ್ತದೆ. ಹಾಗಾದ್ರೆ ಸಂಪಾದಿಸಿದ ಹಣಕ್ಕೆ ಮೂರು ದಾರಿಗಳುಂಟು: ದಾನಂ, ಭೋಗೋ, ನಾಶಃ. ಕೊಡದೇ ಇದ್ರೆ, ಕೈಯಲ್ಲಿ ಕೊಡದೇ ಇದ್ರೆ ಸಂಘ ಸಂಸ್ಥೆಗಳಿಗಾಗಲಿ ದೇವಳಗಳಿಗಾಗಲಿ ಯಾರಿಗೆ ಆರ್ತರಿಗಾಗಲಿ ಸೋತವರಿಗಾಗಲಿ ಸೋತ ಕಾಲಕ್ಕೆ ನಾನಿದ್ದೇನೆ ಅಂತ ಹೇಳುವಂತ ಆ ದಾನವನ್ನು ಯಾರು ಮಾಡ್ತಾರೆ? ಅಲ್ಲದೆ ಅನುಭವಿಸಬೇಕಂತೆ. ದಾನಂ ಭೋಗ, ಇದು ಎರಡೂ ಮಾಡದೇ ಇದ್ರೆ ನಾಶಃ, ಆ ವಿತ್ತ ಆ ಸಂಪತ್ತು ನಾಶವಾಗುತ್ತದೆ. ನಂದನ ಬದುಕು ನರಿನಾಯಿ ತಿಂದು ಹೋಯಿತು ಎಂಬ ಹಾಗಾಗುತ್ತದೆ. ಇವರ ಬದುಕು ಹಾಗಾಗಲಿಲ್ಲ ಎಂಬ ಕಾರಣಕ್ಕೆ ನಾವು ಸಂತೋಷ ಪಡ್ತೇವೆ. ಕೊನೆಯದಾಗಿ ಒಂದು ಮಾತು, ನಾನೊಂದು ಕಾಲೇಜಿನಲ್ಲಿ 39 ವರ್ಷ ಕಾಲ ಲೆಕ್ಚರರ್ ಆಗಿ ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡಿದವ. ನಾನು ಪ್ರತಿ ದಿವಸ 1 ಗಂಟೆ ಪಾಠ ಮಾಡಬೇಕಾದ್ರೆ ಅಲ್ಲಿಗೆ ಒಂದು ಮಾತನ್ನು ಹೇಳ್ತಾ ಇದ್ದೆ: ದುಡ್ಡು, ಬಂಗಾರ, ಸೈಟು, ಫ್ಲಾಟು, ಇನ್ನು ಲಾಕರ್ನಲ್ಲಿ ಇದ್ದ ದುಡ್ಡು ಎಲ್ಲವೂ ಯಾರಿಗೆ? ಅದು ಅವನಿಗೆ, ಅವನ ಹೆಂಡತಿಗೆ, ಮಕ್ಕಳಿಗೆ ಮಾತ್ರ. ಆದ್ರೆ ಒಬ್ಬ ಒಳ್ಳೆಯ ಮನುಷ್ಯನಾಗಿ ಬದುಕಬೇಕು. ಒಂದು ಮಾರ್ಕ್ ಕಡಿಮೆ ಆದ್ರೂ ಅಡ್ಡಿ ಇಲ್ಲ, ಒಬ್ಬ ಒಳ್ಳೆಯ ಮನುಷ್ಯನಾಗಿ ಬದುಕುವುದಕ್ಕೆ ನೀವು ಪ್ರಯತ್ನಿಸಬೇಕೆಂಬುದಾಗಿ. ಆ ಮನುಷ್ಯ, ಒಬ್ಬ ಮನುಷ್ಯನ ಒಳ್ಳೆಯ ಆಸ್ತಿ ಅಂದ್ರೆ, ಒಂದು ದೊಡ್ಡ ಆಸ್ತಿ ಅಂದ್ರೆ ಒಂದು ಒಳ್ಳೆಯ ಮನಸ್ಸು. ಪ್ರೀತಿ, ವಿಶ್ವಾಸ, ಸಹನೆ, ದಯೆ, ಅನುಕಂಪವೆಂಬ ಮಾನವೀಯಂತಹ ಒಂದು ಅಮೃತ ಕುಂಭ ಸಮಾನವಾದಂತಹ ಮನಸ್ಸನ್ನು ಹೊಂದಿದ ನೀವೆಲ್ಲ ಕಲಿಯುಗದಲ್ಲಿ ದೇವರನ್ನು ಕಾಣುವುದಕ್ಕೆ ಸಾಧ್ಯವಾಗುವುದಿಲ್ಲ. ಒಳ್ಳೆಯ ಮನುಷ್ಯರು ಯಾರಿದ್ದಾರೆ ಅವರ ನಗುವಿನಲ್ಲಿ, ಕಿರು ನಗುವಿನಲ್ಲಿ ಭಗವಂತನನ್ನು ಕಾಣಬೇಕು ಅಂತ ಬಲ್ಲವರು ಹೇಳಿದ್ದಾರೆ ಎಂಬ ಕಾರಣಕ್ಕಾಗಿ ನಿಮಗೆಲ್ಲರಿಗೂ ವಂದಿಸುತ್ತಾ ಈ ಸಂಸ್ಥೆ ಇನ್ನಷ್ಟು ಅಭ್ಯುದಯವಾಗಲಿ ಎಂಬುದಾಗಿ ನಂಬಿಕೊಂಡು ಬಂದಂತಹ ಸಕಲ ದೈವ ದೇವರುಗಳ ದಿವ್ಯ ಪಾದಾರವಿಂದಗಳಲ್ಲಿ ಶ್ರದ್ಧಾಭಕ್ತಿ ಪುರಸ್ಸರವಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾ ಈ ಪುಣ್ಯಕ್ಷೇತ್ರದ ಅಧಿದೇವತೆಯಾದಂತಹ ಮಹಾಲಿಂಗೇಶ್ವರ ಸ್ವಾಮಿಯ ಪಾದಗಳಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇವತ್ತು ನಮಗೆ GL mall ಮ್ಯಾನೇಜ್ಮೆಂಟ್ನವರಿಗೆ ಬಹಳ ಸಂತೋಷದ ಹಾಗೂ ಹೆಮ್ಮೆಯ ದಿನ. ಯಾಕೆಂತ ಹೇಳಿದರೆ, ಸರಿಯಾಗಿ ಒಂದು ವರ್ಷ ಆಯಿತು ಈ ಮಾಲ್ ಓಪನ್ ಆಗಿ. 2023 ಏಪ್ರಿಲ್ 1ರಂದು ಮಾಲ್ ಓಪನ್ ಆದದ್ದು. ಇವತ್ತು ಏಪ್ರಿಲ್ 1, 2024ರಂದು ಇಲ್ಲಿ ಮಂಗಲ್ ಹೈಪರ್ ಮಾರ್ಕೆಟ್ ಎಂಬ ಹೆಸರಿನಲ್ಲಿ ಅತ್ಯಂತ ಸುಸಜ್ಜಿತವಾದ ವ್ಯವಸ್ಥಿತವಾದ ಒಂದು ಸೂಪರ್ ಮಾರ್ಕೆಟ್ ಓಪನ್ ಆಗಿದೆ. ಈಗಾಗಲೇ ನೀವೆಲ್ಲ ನೋಡಿದ್ದೀರಿ, ಎಲ್ಲ ವ್ಯವಸ್ಥೆಗಳು ಇಲ್ಲಿವೆ. ಇದರೊಂದಿಗೆ ಸೂಪರ್ ಮಾರ್ಕೆಟ್, ಗ್ರಾಸರಿ, ವೆಜಿಟೇಬಲ್ಸ್, ಇದರೊಂದಿಗೆ ಸ್ವೀಟ್ಸ್, ಬೇಕರಿ ಐಟಮ್ಸ್, ಇನ್ನು ಮದ್ದುಗಳು, ಐಸ್ ಕ್ರೀಮ್ಸ್, ಅದಲ್ಲದೆ ಕೆಲವು ಚಾಟ್ ಕೌಂಟರ್ಗಳು, ಕೆಲವು ಸಣ್ಣ ಕಿಯಾಸ್ಕ್ ಅಂತ ಹೇಳ್ತೇವೆ ನಾವು, ಆ ರೀತಿ ಕೂಡ ವ್ಯವಸ್ಥೆ ಇದೆ. ಇದು ಎಲ್ಲ ಇಲ್ಲಿ ಬರುವ ಜನರಿಗೆ, ಮಾಲಿಗೆ ಬರುವವರಿಗೆ ಇದು ತುಂಬ ಉಪಯುಕ್ತವಾಗಲಿಕ್ಕಿದೆ ಅಂತೇಳಿ ನಾನು ಭಾವಿಸ್ತೇನೆ. ಹಾಗೂ ನಮಗೆ ಇಲ್ಲಿ ಮಾಲಿನ ಒಂದು ಒಟ್ಟು ವ್ಯವಸ್ಥೆ ಏನಿದೆ, ಆ ವ್ಯವಸ್ಥೆಗೆ ಇದು ಅತ್ಯಂತ ಪೂರಕವಾದ ವಿಷಯ. ಇಲ್ಲಿ ಬಟ್ಟೆ ಅಂಗಡಿಗಳಿವೆ, ಮೆಟ್ಟಿನ ಅಂಗಡಿಗಳಿವೆ, ಇನ್ನು ಲಗೇಜ್ ಇದೆ, ವಾಚ್ ಇದೆ, ಬೇರೆ ಬೇರೆ ಇದೆ, ಥಿಯೇಟರ್ ಇದೆ, ಗೇಮಿಂಗ್ ಝೋನ್ ಇದೆ ಮಕ್ಕಳಿಗೆ. ಅದರ ಒಂದಿಗೆ ಸೂಪರ್ ಮಾರ್ಕೆಟ್ ಬಂದಾಗ ಗೃಹಿಣಿಯರಿಗೆ ಕೂಡ ಬಂದು ಅವರಿಗೆ ಮನೆಗೆ ಬೇಕಾದ ಸಾಮಾನುಗಳನ್ನು ಒಂದೇ ಟ್ರಿಪ್ಪಿನಲ್ಲಿ ಸಿನಿಮಾಕ್ಕೆ ಬಂದಾಗಲೂ ಅದನ್ನು ಪಡ್ಕೊಂಡು ಹೋಗ್ಬೋದು. ಈ ರೀತಿಯ ವ್ಯವಸ್ಥೆ ಆದದ್ದು ನಮಗೆ ಬಹಳ ಸಂತೋಷದ ವಿಚಾರ. ಹಾಗಾಗಿ ಇದನ್ನು ಪ್ರಾರಂಭ ಮಾಡಿದ ಮಂಗಲ ಸ್ಟೋರ್ಸಿನ ಮ್ಯಾನೇಜ್ಮೆಂಟ್ SK Anand ಅವರ ನೇತೃತ್ವದಲ್ಲಿ ಅವರ ಮಕ್ಕಳು, ಅವರ ಸಿಬ್ಬಂದಿಗಳು ಎಲ್ಲರೂ ಸೇರಿ ಪರಿಶ್ರಮದಿಂದ ಆಗಿದೆ. ಅವರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ.
ಇವಾಗ ಟ್ರೆಂಡ್ ಚೇಂಜ್ ಆಗಿದೆ. ಮುಂಚೆ ಶಾಪಿಗೆ ಹೋಗಿ ಐಟಮ್ ತಗೊಳ್ಳುವಂಥದ್ದು, ಇವಾಗ ಜನ ಅವರು ತೆಗೆದುಕೊಡುವಂಥದ್ದು, ನಾವು ಕೇಳಿದಂಥ. ಇವಾಗ ನಾವು ಜನ ಪಿಕ್ ಮಾಡುವಂಥದ್ದು, ತಗೊಳ್ಳುವಂಥದ್ದು, ಅದು ಟ್ರೆಂಡ್ ಚೇಂಜ್ ಆಗಿದೆ. ಇವಾಗ ಈ ಭಾರತ ದೇಶದಲ್ಲಿ 3% 4% ಜನ ಮಾತ್ರ ಮಾತ್ರ ಈ ಬಿಸ್ನೆಸ್ ಉಂಟು, ಹೈಪರ್ ಮಾರ್ಕೆಟ್, ಸೂಪರ್ ಮಾರ್ಕೆಟಿಂದ ಬಿಸ್ನೆಸ್. ಮತ್ತೆಲ್ಲ ರಿಟೇಲ್ ಔಟ್ಲೆಟಲ್ಲಿ ಬಿಸ್ನೆಸ್ ಆಗ್ತಾಯಿದೆ. ಇವಾಗ ಚೇಂಜ್ ಆಗ್ತಾಯಿದೆ. ಇವಾಗ ಆಲ್ಮೋಸ್ಟ್ ಇನ್ನೊಂದು 4-5 ವರ್ಷದಲ್ಲಿ 10%ಗೆ ಬರ್ಬೋದು ಈ ಸೂಪರ್ ಮಾರ್ಕೆಟಿದು ಬಿಸ್ನೆಸ್. ಸೊ ಈ ಅಭಿವೃದ್ಧಿ ಹೊಂದುವ ಪುತ್ತೂರಿಗೆ ಈ ಒಂದು ಮಂಗಳ ಸೂಪರ್ ಮಾರ್ಕೆಟ್ ಪ್ರಯೋಜನಕಾರಿಯಾಗಲಿ, ಜನರಿಗೆ ಇದರ ಸದುಪಯೋಗ ಸಿಗಲಿ, ಪುತ್ತೂರಿಗೆ ಇದು ಅಭಿವೃದ್ಧಿಯಾಗಲಿ. ಮತ್ತು ಈ ಮಂಗಳ ಸೂಪರ್ ಮಾರ್ಕೆಟ್ ಕರ್ನಾಟಕದಾದ್ಯಂತ, ದೇಶದಾದ್ಯಂತ ಶಾಖೆಗಳನ್ನು ತೆರೆ ಅಂತೇಳಿ ನಾನು ಶುಭ ಹಾರೈಸುತ್ತೇನೆ.
ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ಮಂಗಲ್ ಸ್ಟೋರ್ಸ್ ಅನ್ನುವಂಥದ್ದು ಪುತ್ತೂರಿನಲ್ಲಿ ಬಹಳ ಚಿರಪರಿಚಿತ. 2001ನೇ ಇಸ್ವಿಯಲ್ಲಿ ಪ್ರಾರಂಭವಾದ ಈ ಸಂಸ್ಥೆ ಇವತ್ತು ಎರಡು ಸಹ ಸಂಸ್ಥೆಗಳನ್ನು, ಇದು ಮೂರನೇ ಸಹ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ ಪುತ್ತೂರಿನ ಹೃದಯ ಭಾಗದಲ್ಲಿರುವಂಥ GL ಮಾಲಲ್ಲಿ. ಈಗಾಗಲೇ ಒಂದು APMCಯಲ್ಲಿ ಒಂದು ಸಹ ಸಂಸ್ಥೆ ಇದೆ, ಮತ್ತೊಂದು ಕೃಷಿ ವಿಭಾಗ ರೈತ ಮಿತ್ರ ಅಂತ ಹೇಳಿಕೊಂಡು ಅದು ಕೂಡ ನೆಹರು ನಗರದಲ್ಲಿ ಪ್ರಾರಂಭ ಮಾಡಿದ್ದೇವೆ. ಎಲ್ಲ ಸಂಸ್ಥೆಗಳಿಗೂ ನಮ್ಮ ಪುತ್ತೂರಿನ ಜನತೆ ಗ್ರಾಹಕರಾಗಿ ಬಹಳಷ್ಟು ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ನಮ್ಮ ಒಂದೇ ಧ್ಯೇಯ ಅಂತ ಹೇಳಿದರೆ ಗ್ರಾಹಕರಿಗೆ ಸರ್ವಿಸನ್ನು ಕೊಡುವಂಥದ್ದು. ಅದು ಹೇಗೆ ಅಂತ ಹೇಳಿದರೆ ಪ್ರತಿಯೊಂದು ವಸ್ತುವಿಗೆ ಸ್ಪರ್ಧಾತ್ಮಕ ದರದಲ್ಲಿ ಎಷ್ಟು ಸಾಧ್ಯ ಉಂಟು ಅಷ್ಟು ಸ್ಪರ್ಧಾತ್ಮಕ ದರದಲ್ಲಿ ಗ್ರಾಹಕರಿಗೆ ಇಲ್ಲಿಯ ವ್ಯವಸ್ಥೆಗಳನ್ನು ಮುಟ್ಟಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಗಳು ನಮ್ಮ ನಗರಕ್ಕೆ, ನಮ್ಮ ಊರಿಗೆ ಬರ್ತಾ ಉಂಟು. ಅಂಥದ್ರಲ್ಲಿ ನಮ್ಮ ಊರಿನ ನಿಮ್ಮ ಅಂಗಡಿ ಅನ್ನುವಂಥ ಒಂದು ಧ್ಯೇಯ ವಾಕ್ಯದೊಂದಿಗೆ ನಾವು ಈ ಪ್ರಾರಂಭ ಮಾಡಿದ ಈ ಸಂಸ್ಥೆ ಇಲ್ಲಿ ಯಾವುದಿದ್ದರೂ ಈಗ ನಾವು ಗಮನಿಸಿರ್ಬೋದು, ಯಾವುದೇ ಒಂದು ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಯ ಅಂಗಡಿಗಳಲ್ಲಿ, ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಯಾವುದೇ ಸ್ಥಳೀಯ ಉತ್ಪನ್ನಗಳಿಗೆ ಅಲ್ಲಿ ಮಾರುಕಟ್ಟೆ ಇರುವುದಿಲ್ಲ ಅಥವಾ ಸ್ಥಳೀಯರಿಗೆ ಅಲ್ಲಿ ಉದ್ಯೋಗ ಇರುವುದಿಲ್ಲ. ಅಂಥದ್ರಲ್ಲಿ ನಾವು ನಮ್ಮ ಊರಿನ ಎಲ್ಲ ಯಾರು ನಿರುದ್ಯೋಗಿಗಳಿದ್ದಾರೆ ಅಂಥವರಿಗೆ ಉದ್ಯೋಗವನ್ನು ಕೊಡ್ತೇವೆ. ಅದರ ಒಟ್ಟಿಗೆ ಸ್ಥಳೀಯವಾಗಿ ಅವರವರ ಮನೆಗಳಲ್ಲಿ ಅಥವಾ ಗೃಹೋತ್ಪನ್ನಗಳು ಅಥವಾ ಯಾವುದೇ ರೀತಿಯ ಗೃಹೋದ್ಯಮಗಳಲ್ಲಿ ತೊಡಗಿಸಿಕೊಂಡವರಿಗೆ ಅವರಿಗೆ ಮಾರುಕಟ್ಟೆಯನ್ನು ಒದಗಿಸುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಸ್ಥಳೀಯವಾಗಿ ಏನಾದರೂ ಒಂದು ಸಂಘ ಸಂಸ್ಥೆಗಳು ಅಥವಾ ದೇವಸ್ಥಾನಗಳು ಅಥವಾ ಯಾವುದೇ ಒಂದು ಕಾರ್ಯಕ್ರಮಗಳಿದ್ದರೆ ಅವರಿಗೂ ಕೂಡ ಸಹಕಾರವನ್ನು ಕೊಡ್ತಾ ಇದ್ದೇವೆ. ಹಾಗಿರುವಾಗ ನಾನು ಹೇಳುವಂಥದ್ದು ನಮ್ಮ ಊರಿನ ನಿಮ್ಮ ಅಂಗಡಿ ಅನ್ನುವಂಥ ಕಾನ್ಸೆಪ್ಟ್ನಲ್ಲಿ ತಾವೆಲ್ಲರೂ ಈ ಊರಿನ ನಮ್ಮ ಲೋಕಲ್ ನಮ್ಮ ಈ ಸಣ್ಣ ಒಂದು ವ್ಯವಸ್ಥೆಗೆ ತಾವೆಲ್ಲ ಸಹಕಾರವನ್ನು ಕೊಡಬೇಕು. ಈ ಮಂಗಲ್ ಸ್ಟೋರಿಗೆ ತಾವು ತೋರಿಸಿದ ಪ್ರೀತಿ ಮತ್ತು ಸಪೋರ್ಟಿಂದಾಗಿ ಇವತ್ತು ನಾವು ಈ ಹಂತಕ್ಕೆ ಬೆಳೆದು ನಿಂತಿದ್ದೇವೆ. ಇವತ್ತು GL ಮಾಲಲ್ಲಿ ಒಳ್ಳೆಯ ವ್ಯವಸ್ಥಿತವಾಗಿ ಗ್ರಾಹಕರಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ತರಕಾರಿಯಿಂದ ಹಿಡಿದು ಪ್ರತಿಯೊಂದು ಅಲ್ಲಿ ಡೈರಿ ಉತ್ಪನ್ನಗಳು ಇರ್ಬೋದು, ಕ್ಯಾಂಪ್ಕದ ಉತ್ಪನ್ನಗಳು ಇರ್ಬೋದು, ಅದರೊಟ್ಟಿಗೆ ಪ್ರೆಸ್ಟೋ ಸ್ವೀಟ್ಸಿನ ಕೌಂಟ್ರ್ ಕೂಡ ಇದೆ. ಅದರ ಒಟ್ಟಿಗೆ ವಿಶೇಷವಾಗಿ ಫುಡ್ ಕೋರ್ಟಲ್ಲಿ ಎಲ್ಲ ಬಗೆಯ ಚಾಟ್ಸ್ಗಳು, ಅದರ ಒಟ್ಟಿಗೆ ಜ್ಯೂಸ್ ಐಟಮ್ಗಳು, ಹೀಗೆ ಪ್ರತಿಯೊಂದು ಗ್ರಾಹಕರಿಗೆ ಯಾವುದು ಇಲ್ಲ ಅನ್ನುವಂಥ ಆಗಬಾರ್ದು ಅನ್ನುವ ರೀತಿಯಲ್ಲಿ ಪ್ರತಿಯೊಂದನ್ನು ಕೊಡುವಂಥ ವ್ಯವಸ್ಥೆಯನ್ನು ಬಹಳ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದೇವೆ. ನಾವು ತಮ್ಮ ಎಲ್ಲ ಗ್ರಾಹಕರಲ್ಲಿ ಯಾವ ರೀತಿ ನೀವು ಇಷ್ಟರವರೆಗೆ ನಮಗೆ ಸಹಕಾರವನ್ನು ಕೊಟ್ಟಿದ್ದೀರಿ, ಸಪೋರ್ಟ್ ಮಾಡಿದ್ದೀರಿ, ಇನ್ನು ಮುಂದೆ ಕೂಡ ಅದೇ ರೀತಿ ನಮ್ಮನ್ನು ಬೆಳೆಸಿ ಮಂಗಳ ಸ್ಟೋರನ್ನು ತಮ್ಮ ಸಂಸ್ಥೆಯಾಗಿ ಸ್ವೀಕರಿಸಬೇಕಾಗಿ ಎಲ್ಲ ನಮ್ಮ ಗ್ರಾಹಕ ಬಾಂಧವರಲ್ಲಿ, ಪುತ್ತೂರಿನ ಜನತೆಯಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಮೊದಲನೇದಾಗಿ ನಮ್ಮ ಜಿ.ಎಲ್.1 ಮಾಲಿಗೆ ಒಂದು ಅತಿ ಅವಶ್ಯವಾದ ಒಂದು ಮಾಲ್ ಅಟ್ಮಾಸ್ಫಿಯರನ್ನು ಕಂಪ್ಲೀಟ್ ಮಾಡುವಂಥ ಒಂದು ವಿಷಯ ಸೂಪರ್ ಮಾರ್ಕೆಟ್. ಅದರೊಂದು ಕಳೆದ ಒಂದು ವರ್ಷದಿಂದ ನಾವು ಹುಡುಕ್ತಾ ಇದ್ದೆವು. ಸರಿಯಾಗಿ ಮಂಗಳದವರು ಅದಕ್ಕೆ ಸ್ಪಂದಿಸಿದರು, ಸ್ಪಂದಿಸಿ ಇಲ್ಲಿ ಬಂದಿದ್ದಾರೆ. ನಮಗೆ ಭಾಳ ಖುಷಿಯ ವಿಷಯ ಇದೊಂದು. ಮತ್ತು ಇನ್ನೊಂದು ಏನು ಅಂತ ಹೇಳಿದರೆ, ಇಲ್ಲಿ ಮಂಗಳದಲ್ಲಿ ಈಗ ನಾವು ಶಾಪಿಂಗ್ ಫಸ್ಟ್ ಬಿಲ್ ಮಾಡ್ತಾ ಇದ್ದೇವೆ. ಇದರಲ್ಲಿ ನಾವು ನೋಡಿದ್ದು ಏನಂತ ಹೇಳಿದರೆ, ಈಗ ಈ ಚೈನ್ ಸ್ಟೋರ್ಸ್ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಒಂದು 2-3 ಬ್ರ್ಯಾಂಡ್ ಇಡ್ತಾರೆ ಎಲ್ಲ ಸೆಕ್ಷನಲ್ಲಿ, ಮತ್ತು ಅವರದೇ ಬ್ರ್ಯಾಂಡನ್ನು ಪ್ರಮೋಟ್ ಮಾಡ್ತಾರೆ, ಅವ್ರದ್ದೇ ಕೆಲವು ಸಬ್ ಬ್ರ್ಯಾಂಡ್ಸ್ ಎಲ್ಲ ಇರ್ತದೆ. ಇಲ್ಲಿ ಏನಾಗ್ತದೆ ಹೇಳಿದರೆ, ಸ್ಥಳೀಯ ಬ್ರ್ಯಾಂಡ್ಸ್ಗಳು ಪ್ಲಸ್ ನ್ಯಾಷನಲ್ ಬ್ರ್ಯಾಂಡ್ಸ್ಗಳು, ಲೋಕಲ್ ಬ್ರ್ಯಾಂಡ್ಸ್ಗಳು ಎಲ್ಲ ಒಳ್ಳೆ ವೆರೈಟಿಯನ್ನು ಇವರು ಇಟ್ಟಿದ್ದಾರೆ. ಇದರ ಉಪಯೋಗವನ್ನು, ಇದರ ಅನುಭವವನ್ನು ಎಲ್ಲ ಪುತ್ತೂರಿನ ಜನರು ಬಂದು ಪಡ್ಕೊಳ್ಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.